ಹಲೋ ಹಾಯ್ ನಮಸ್ಕಾರ. ಇವತ್ತು ಶಿರಾ ಬಳಿ ದ್ವಾರಾಳ ಅಂತ ಉಡುಸ್ಲಮ್ಮ ದೇವಿ ಅಂತ ಇದೆ. ಭಕ್ತಾದಿಗಳು ಏನು ಎಲ್ಲ ಕೋರಿಕೆಗಳು ಎಲ್ಲ ನೆರವೇರುತ್ತೆ ಅಂತ ಹೇಳ್ಕೊಂಡು ಅವ್ರ ಕಷ್ಟಗಳು ಪರಿಹಾರಗಳು ಏನು, ಮಕ್ಕಳು ಫಲ ಪಡಿಬೇಕು, ಏನನ ಮನೆಯಲ್ಲಿ ಸಮಸ್ಯೆ ಏನನ ಕುರ್ತ್ಕೊಂಡು ಕುರಿ ಕೋಳಿಗಳು ಕೊಯ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರೇ ಅರ್ಚಕರಿಲ್ಲ, ನೀವೇ ಬರಬೇಕು, ನೀವೇ ಪೂಜೆ ಮಾಡ್ಕೊಳ್ಬೇಕು. ಪೂಜೆ ಮಾಡಿಕೊಂಡು ನೀವೇ ಭಟ್ಟು ಭಂಡಾರ ಆ ಕೋರಿಕೆ ಎಲ್ಲ ನೆರವೇರಿದ ಮೇಲೆ ಈ ಉಡುಸ್ಲಮ್ಮ ತಾಯಿಗೆ ಹರಕೆಯನ್ನು ಒಪ್ಪಿಸೋದು ಎಲ್ಲ ವಿಶೇಷ. ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ದ್ವಾರಾಳ ಅಂತ ಉಡುಸ್ಲಮ್ಮ ದೇವಿ ಅಂದರೆ ನೆಲ್ಗೊಂಡಿದೆ. ಇದಕ್ಕೆ ದೇವಸ್ಥಾನ ಯಾವುದೂ ಇಲ್ಲ. ಅದಕ್ಕೋಸ್ಕರ ಜನನ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿಂದ ಆಗಿರ್ಬೋದು ಬನ್ನಿ, ತುಮಕೂರಿಂದ ಆದರೂ ಬರ್ಬೋದು, ಮೈಸೂರು ಎಲ್ಲ ಆಲ್ ಓವರ್ ಕರ್ನಾಟಕದಿಂದ ಬಂದು ನಿಮ್ಮ ಕಷ್ಟಗಳನ್ನು ನೆರವೇರಿಸ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಈ ಥರ ಕಲ್ಲು ತಿರುಗ್ತೈತಂತೆ. ಅವ್ರಿಗೆ ಏನಾನ ಕೋರಿಕೆ ಇದ್ರೆ ಕಲ್ಲು ತಿರುಗ್ತೈತಂತೆ. ನೋಡಿ, ನಿಮ್ಮ ನೆರ ಕೋರಿಕೆಗಳು ನೆರವೇರಬೇಕು ಅಂದ್ರೆ ಈ ಕಲ್ಲಿನ ಮೇಲೆ ಕುತ್ಕೊಂಡ್ರೆ ಎಲ್ಲ ಅವ್ರ ಕಷ್ಟ ಏನಾನ ಕುರ್ತ್ಕೊಂಡು ನಿಂತ್ಕೊಂಡ್ರೆ ಅವ್ರ ಕೋರಿಕೆಗಳು ಏನಿದೆ ಎಲ್ಲ ನೆರವೇರಿಸ್ಕೋಬೋದಂತೆ. ಮಕ್ಕಳ ಸಂತಾನ ಆಗಿರ್ಬೋದು, ಮನೆ ಕಟ್ಟೋದಕ್ಕಾಗಲಿ, ಯಾವುದೇ ಒಂದು ಉಡುಸ್ಲಮ್ಮನ ಸನ್ನಿಧಾನಕ್ಕೆ ಬಂದು ನೀವು ಕುರ್ತ್ಕೊಂಡು ಬೇಡ್ಕೊಂಡು ಕಲ್ಲಿಕ್ಕೊಂಡು ಕುತ್ಕೊಂಡ್ರೆ ಅದು ತಿರುಗಿಸುತ್ತಂತೆ. ನಿಮ್ಮದು ಏನಾನ ಕೋರಿಕೆ ನೆರವೇರಂಗಿದ್ರೆ ಬಲಗಡೆ ತಿರುಗುತ್ತಂತೆ. ಬನ್ನಿ, ಎಲ್ಲ ವಿಶೇಷತೆ ಉಡುಸ್ಲಮ್ಮನ ಸನ್ನಿಧಾನಕ್ಕೆ ಬಂದು ಎಲ್ಲ ಕೋರಿಕೆ ನೆರವೇರಿರೆ ಅವರು ಕುರಿಗಳು ಎಲ್ಲ ಕಡಿದು ಅನ್ನದಾನ ಸಂಪ ಅನ್ನದಾನ ಮಾಡುದಾರಂತೆ ಎಲ್ಲ ಹಳ್ಳಿ ಕಡೆ ಜನಗಳು. ಇದು ಹೈವೇ ರೋಡ್ ಹತ್ರ ಇದೆ, ಶಿರಾ ಹೈವೇ ರೋಡ್ ಹತ್ರ ಬಂದು ಎಲ್ಲನಾಗಿರಲಿ ಆಲ್ ಓವರ್ ಕರ್ನಾಟಕ ಬಂದು ನೀವು ಇದನ್ನ ಕೋರ್ಕೆನ ಕೋರ್ಕೋಬೋದು. ನೋಡಿ, ಈ ಥರ ಕುತ್ಕೊಂಡು ಕಲ್ಲಿನ ಮೇಲೆ ಕೋರ್ಕೆನ ಕೋರ್ಕೊಂಡು ಈ ಥರ ಕಲ್ಲಿನ ಮೇಲೆ ಕುತ್ಕೊಂಡ್ರೆ ಅದು ತಿರುಗುತ್ತಂತೆ. ಅದಕ್ಕೋಸ್ಕರ ಎಲ್ಲಿಂದನಾದರೂ ಬರ್ಬೋದು ಆಲ್ ಓವರ್ ಕರ್ನಾಟಕದಿಂದ. ಅದಕ್ಕೋಸ್ಕರ ಅವ್ರು ನೆರವೇರಿರೋ ಕೋರಿಕೆ ಏನೆಲ್ಲ ಇದೆ ಅವರು ಕೇಳಿಕೊಂಡು ಮಾಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಉಡುಸ್ಲಮ್ಮ ದೇವಿನ ಸತ್ಯತೆ.
ನೋಡಿ ಸ್ನೇಹಿತರೆ, ಕುರಿನ ಅವರು ನೆರವೇರಿದ ಮೇಲೆ ಕೊಯ್ಯಕ್ಕೆ ಇಲ್ಲಿದೆ ನೋಡಿ ಉಡುಸ್ಲಂ ದೇವ್ರಿಗೆ. ನೋಡಿ ಸ್ನೇಹಿತರೆ, ಶಿರಾದಿಂದ ಬರ್ತಾ ಹೈವೇ ರೋಡಲ್ಲೇ ಇದೆ. ಮುಂದೆ ಬಂದು ಯೂ ಟರ್ನ್ ತಗೊಂಡು ಬರ್ಬೋದು. ಉಡುಸ್ಲಮ್ಮ ದೇವಿ, ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದ್ರೆ ಇಲ್ಲಿಗೆ ಬನ್ನಿ. ಅಣ್ಣವ್ರೆ ನಮಸ್ಕಾರ.
ನಮಸ್ಕಾರ.
ಹಾ, ಇದು ಊರ ಹೆಸ್ರು ಯಾವ ಊರು?
ತವರೆ ದ್ವಾರಾಳು.
ದ್ವಾರಾಳ.
ದ್ವಾರಾಳು ದ್ವಾರಾಳು ತಾವರೆಕೆರೆ ಸೆಂಟರ್ನಾಗ ಐತೆ.
ಹಾಂ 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 ನೀವು okay, ನೀವೆಲ್ಲಿಂದ ಬರ್ತಾ ಇದ್ದೀರಾ?
N H Y N H Y ಸೆಂಟರ್ನಾಗ ಐತೆ. ನಾವು ಸುಮಾರು ಆಂಧ್ರದಿಂದ, ಹುಣಸೆಕುಂಟ, ಮಡಕಶಿರ ತಾಲೂಕು ಹುಣಸೆಕುಂಟ.
ಯಾವ ಊರು ಆಂಧ್ರದ? ಹುಣಸೆಕುಂಟೆ. ಓ, ಹುಣಸೆಕುಂಟೆ. ಹಾಂ ಹಾಂ, ಆಗ ರೊಳ್ಳೆ ಹತ್ರ.
ಹಾಂ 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 ರೊಳ್ಳೆ ಹತ್ರ, ಅಲ್ಲಿಂದ ಬಂದಿವಿ ಸರ್.
ಹಾಂ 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 ಏನು ಕೋರಿಕೆ ಮಾಡ್ಕೊಂಡಿದ್ರಿ ನೀವು ಇಲ್ಲಿ?
ನಾವು ಹಿಂಗೆ ಎಲ್ಲ ನಾವು ಅವರು ಒಬ್ರಿಗೊಬ್ರು ನೋಡಿವಿ, ಇದು ಮಾಡೀವಿ.
ಹಾಂ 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 ನಿಮ್ಮ ಕೋರಿಕೆ ಎಲ್ಲ, ಹಾಂ ಹಾಂ ನಿಮ್ಮ ಕೋರಿಕೆ ನೆರವೇರಿದೆಯಾ?
ನಮಗೂ ಸ್ವಲ್ಪ ಅನುಕೂಲ ಹಂಗೆ ಕಾಣ್ತು, ಅನುಕೂಲ ಹಂಗೆ ಕಾಣ್ತು ಬಂದ್ವಿ ಸರ್. ಇನ್ನು ಇಲ್ಲ, ಇನ್ನೂ ಬರ್ತಾ ಇದ್ವಿ ಇನ್ನು ಆಗಲೇ ಅಂತ ಬರ್ತಾ ಇದ್ವಿ.
ಹಾಂ, ಒಟ್ಟು ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ಆಗಲೇ ಎರಡು ವರ್ಷ ಮೂರು ವರ್ಷ ಆಗ್ಬೋದು.
ಹಾಂ ಹಾಂ ಎರಡು ವರ್ಷದಿಂದ ಬರ್ತಾ ಇದ್ದೀರಾ.
ಮುಂಚೆ ಇಲ್ಲೇ ಇದ್ವಿ, ಇವಾಗ ಅದಕ್ಕೆ ಬರ್ಬೇಕು ಅನ್ಸುತ್ತೆ, ಈಗಲೂ ಬರ್ತಾ ಇದ್ವಿ.
ಏನು ಹ್ಞೂ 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 ಹಾಂ ಹಾಂ ಏನಾನ ನಿಮಗೆ ಬಂದಮೇಲೆ ಕಷ್ಟ ಏನಾನ ಒಂದು ಸ್ವಲ್ಪ ಒಂದು ರೂಪಾಯಲ್ಲಿ ಒಂದು ಐವತ್ತು ಪೈಸೆ ಭಾಗ ಪ ಪರಿಹಾರ ಆಗಿದೆ.
ಸ್ವಲ್ಪ ಪರವಾಗಿಲ್ಲ ಅಮ್ಮ ಕಾಣ್ತೈತೆ ಇನ್ನು ನಾವು ಸ್ಟಾರ್ಟಿಂಗ್ ಹಾಂ ಎಲ್ಲ ಆಗುತ್ತೆ. ಹಾಂ ಬಜಾರ್ ಆಗುತ್ತೆ.
ಮತ್ತೆ ತಿರುಗಿ ಬರಬೇಕು.
ಹಾಂ, ಇನ್ನೂ ಬರ್ಬೇಕು, ಇನ್ನೂ ಬರ್ತೀವಿ ಸರ್, ಇನ್ನೂ ಬರಬೇಕು, ಬರ್ತಾ ಇದ್ವಿ.
ಹಾಂ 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 ಬಂದು ಏನಾನ ನಿಮ್ಗೆ ನೆರವೇರಿದ ಮೇಲೆ ಕೋಳಿ ಪ ಅನ್ನದಾನ ಮಾಡಿ ಹೋಗೋದು.
ನಾವು ಆದಷ್ಟು ನಮ್ಮ ಕೈಲಿ ಏನಂತ ಅದು ಮಾಡ್ಕೊಂಡು ಹೋಗ್ತೀವಿ. ಹಾಂ, ಮಾಡ್ಕೊಂಡು ಹೋಗ್ತೀವಿ. ಅನ್ನದಾನ ಆಗಲಿ, ನಮ್ಮ ಕೈಯಾದ ಏನಂತ ಅದು.
Okay okay ಓಕೆ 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 ನಮಸ್ಕಾರ.
ನಮಸ್ತೆ.
ನೋಡಿ ಸ್ನೇಹಿತರೆ, ಆ ಥರ ತಿರುಗ್ತಾ ಇದೆ ಅವ್ರ ಕೋರಿಕೆಗಳಿಗೆ. ನೋಡಿ ಅಲ್ಲಿ ತಿರುಗ್ತಾವ್ರಲ್ಲ, ಆ ಥರ ಕಲ್ಲಿನ ಮೇಲೆ ಕುತ್ಕೊಂಡು ತಿರುಗಿರೆ ನೆರವೇರುತ್ತಂತೆ. ಅದಕ್ಕೋಸ್ಕರ ನೋಡಿ ಎಲ್ಲ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಭಕ್ತಾದಿಗಳು. ಅವ್ರ ಕಷ್ಟಗಳು ಕೋರಿಕೆಗಳನ್ನ ಕೇಳ್ಕೊಳ್ಳೋದಕ್ಕೋಸ್ಕರ ಉಡುಸ್ಲಮ್ಮ ದೇವಿ ಶಿರಾದ ಹತ್ರ ದ್ವಾರಾಳ ಅಂತ ಎಲ್ಲರೂ ಬರ್ಬೋದು. ಒಂದೇ ರೋಡೆ ಬನ್ನಿ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ರೈತರು ಎಲ್ಲ ಬಂದು ಅವ್ರ ಕಷ್ಟಗಳು ಕೋರಿಕೆಯನ್ನ ಕೇಳ್ಕೊಳ್ತಾವ್ರಿ. ಬನ್ನಿ, ವಿಶೇಷತೆ ಏನ್ ಕೇಳೋಣ. ಹಾ ನಮಸ್ಕಾರ ಅಣ್ಣ.
ನಮಸ್ತೆ.
ನಿಮ್ದು ಊರು ಊರು ಯಾವ ಊರು?
ಮಧುಡಿ, ಮಧುಡಿ ಪಕ್ಕ ಕದ್ರಹಳ್ಳಿ.
ಮಧುಡಿ. ಹಾಂ ಹಾಂ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೂರು ವರ್ಷದಿಂದ.
ಏನು ಕೋರಿಕೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ನೀವು?
ನಾವು ನಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾವಂತ ಆಗ್ಬೇಕು, ನಮ್ಮ ಮನೆ ಕಡೆಗೆ ಏನೋ ಸಮಸ್ಯೆ ಇಲ್ದಂಗೆ ಬರ್ಬೋ ಏನಿಲ್ದಂಗೆ ನಡ್ಕೊಂಡು ಹೋಗ್ತಾ ಇದ್ದು ನಡ್ಕೋಬೇಕು ಅಂತ ಹರಕೆ ಮಾಡ್ಕೊಂಡಿದ್ವಿ. ಹಂಗೆ ನಡೀತಾ ಐತೆ, ಬರ್ತಾ ಇದ್ವಿ.
ಒಟ್ಟಿಗೆ ನೆರಕೆ ನಿಮ್ಮದು ಹರಕೆ ನೆರವೇರಿದೆ.
ಹಾಂ,
ಹರಕೆ ನೆರವೇರಿದ ಮೇಲೆ ನೀವೇನು ಮಾಡ್ಬೇಕಿಲ್ಲಿ?
ನಾವಿಲ್ಲಿ ಬಂದು ಪ್ರತಿ ವಾರನೂ ಬಂದು ಪೂಜೆ ಮಾಡ್ಕೊಂಡು ಹರಕೆ ಪೂರೈಸ್ಕೊಂಡು ಹೋಗ್ತಾ ಇದ್ವಿ.
ಹಾಂ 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 ಹರಕೆ ಪೂರೈಸ್ಕೊಂಡು ನಿಮ್ದು ಹರಕೆ ನೆರವೇರಿದ ಮೇಲೆ ಏನಾನ ಬಲಿ ಕೊಡ್ತೀರಾ ಇಲ್ಲಿಗೆ?
ಹಾಂ ಹಾಂ, ಮರಿ ಮರಿ ಹಾಂ,
ಕೋಳಿ ಕುರಿ ನಿಮಗೆ ಏನು ಸಾಧ್ಯ ಆಗುತ್ತೆ ಅಷ್ಟು ಕೊಟ್ಟು ಒಂದು ಹತ್ತು ಜನಕ್ಕೆ ಊಟ ಹಾಕ್ತೀರಾ.
ಅದನ್ನು
ಒಟ್ಟಿಗೆ ನಿಮ್ಮ ಕಷ್ಟ.
ಹಾಂ, ಹತ್ತು ಜನಕ್ಕೆ ಇಲ್ಲಿ ಊಟ ಹಾಕಿ ಮರಿ ಹೊಡ್ಕೊಂಡು ಹರಕೆ ಪೂರೈಸ್ಕೊಂಡು ಹೋಗ್ತೀವಿ ನಾವು.
ಹ್ಞೂ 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 ಕೋಳಿನ ಕುರಿ ಕಡಿತೀರ?
ಇಲ್ಲ, ಮರಿ.
ಕುರಿ ಮರಿ ತಂದು ನಿಮ್ಮ ಹರಕೆ ನೆರವೇರಿದ ಮೇಲೆ ಕಡಿದು ಹತ್ತು ಜನಕ್ಕೆ ಊಟ ಹಾಕಬೇಕು.
ಹಾಂ ಹಾಂ
ಹಾಂ ಹಾಂ ಹಾಂ ಮೇಕೆ ಮರಿ ಬಿಟ್ಟಿದ್ದೀರಾ?
ಹಾಂ, ಬಿಟ್ಟಿದ್ವಿ.
ಒಟ್ಟಿಗೆ ಇಷ್ಟರಲ್ಲೇ ನೀವು ಅದನ್ನು ಯಾವುದು ದೇವರು ಉಡುಸ್ಲಮ್ಮ ದೇವಿ ಅಂತ.
ಬಂದು ಉಡಿಸ್ಲಮ್ಮ, ಹಾಂ
ಉಡುಸ್ಲಮ್ಮಗೆ ಸಾಕಷ್ಟು ಜನ ಬಂದಿದ್ದಾರೆ, ಅವ್ರಿಗೆಲ್ಲ ಕಷ್ಟ ಎಲ್ಲ ನೆರವೇರಿದೆಯಲ್ವಾ?
ಹಾಂ.
ಹ್ಞೂ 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 ಓಕೆ, ನಮಸ್ತೆ.
ಉಡುಸ್ಲಂ ತಾಯಿನ ಏನ್ ಕೇಳ್ತೀನಿ ಅಂದ್ರೆ, ಬಂದಿರೋ ಭಕ್ತರಿಗೆ ಒಳ್ಳೇದಾಗ್ಲಿ, ಎಲ್ಲ ನೆರವೇರಿಸ್ಲಿ ಅಂತ ಕೇಳ್ತಾ ಇದ್ದೀನಿ. ಹ್ಮ್ ಬಂದಿರೋ ಭಕ್ತರಿಗೆ ಒಳ್ಳೆ, ಇನ್ನ ಜನಗಳು ಸಾಕಷ್ಟು ಜನ ಬರ್ಲಿ. ನೋಡಿ ಇವ್ರು ಈ ತರ ಕಲ್ ತಿರುಗ್ತೈತ್ ನೋಡಿ ಕುಟುಂಬಸ್ಥರೇ, ಸ್ನೇಹಿತರೆ, ನೋಡಿ ಈ ತರ ನೋಡಿ ಹಿಂಗ್ ತಿರುಗುತ್ತೆ ಕಲ್ಲು. ನೀವು ಬಂದು ಕೂರ್ತ್ಕೆ ಮಾಡ್ಕೊಂಡು ಹೋಗ್ಬೋದು. ನೋಡಿ ಸ್ನೇಹಿತರೆ, ಈ ಎಮ್ಮಗೆ ತಿರುಗ್ತಾ ಇದೆ ನೋಡಿ. ಈ ತರ ಕುರ್ತ್ಕೊಂಡು ಕುತ್ಕೊಳ್ಬೇಕಂತೆ ನೋಡಿ. ನೋಡಿ ಇಲ್ಲಿ ತಿರುಗ್ತಾ ಇದೆ. ಈ ತರ ತಿರುಗ್ತಾ ಇರೋದು ಆಯಮ್ಮ ಉಡುಸ್ಲಮ್ಮ ದೇವಿ ಅಂತ ಹೇಳ್ತಾವ್ರೆ ನೋಡಿ. ಇವ್ರು ಈ ತರ ಬಂದು ನೀವು ಕಷ್ಟ ಪರಿಹಾರ ಮಾಡ್ಕೋಬಹುದು ನೋಡಿ. ಈ ತರ ತಿರುಗ್ತಾ ಐತೆ ಉಡುಸ್ಲಮ್ಮ ದೇವದು. ನೋಡಿ ಕುಟುಂಬಸ್ಥರೇ, ರೈತ ಬಾಂಧವರೇ, ದ್ವಾರಾಳ ಹತ್ರ ಇರುವ ಉಡುಸ್ಲಮ್ಮ ದೇವಿಗೆ ಎಲ್ಲ ಬಂದು ಪೂಜೆ ಮಾಡಿಕೊಂಡು ಕಷ್ಟಗಳು ಪರಿಹಾರ ಮಾಡ್ಕೊಂಡು ಹೋಗ್ತಾವ್ರೆ. ಈ ವಿಡಿಯೋ ಜನಗಳೆಲ್ಲ ಬಂದಿದ್ದಾರೆ ನೋಡಿ. ನೋಡಿ ಈ ತರ ತಿರುಗ್ತಾ ಇದೆ ನೋಡಿ. ರೈತ ಬಾಂಧವರೇ, ಕುಟುಂಬಸ್ಥರೇ, ಅವರು ಏನೋ ಕಷ್ಟಗಳು ಪರಿಹಾರಕ್ಕೋಸ್ಕರ ಬಂದು ಯಾವುದೋ ಮಕ್ಕಳು ಸಂತಾನ ಆಗಿರೋದು, ಮದುವೆ ಸಂತಾನಕ್ಕಾಗಲಿ, ಮದುವೆ ಸಂತಾನ ಪ್ರಾಪ್ತಿ, ಹೊಲ ಜಮೀನು ಕೋರ್ಟು ಏನಾಗಲಿ ಅದು ನೆರವೇರಬೇಕು ಅಂದರೆ ಈ ಉಡುಸ್ಲಮ್ಮನ ಹತ್ರ ಬಂದು ವಿಶೇಷತೆ ಎಲ್ಲ ಕೂತ್ಕೊಂಡು ಈ ಕಲ್ಲಿನ ಮೇಲೆ ಕೂತ್ಕೊಂಡು ತಿರುಗೋದು. ಈ ಕಲ್ಲಿನ ಮೇಲೆ ಕೂತ್ಕೊಂಡು ತಿರುಗಿರೆ, ಅವರು ಬಲಗಡೆಗೆ ತಿರುಗಿರೆ ಅವರು ಏನು ಅಂದ್ಕೊಂಡಿರ್ತಾರೋ ಅದೆಲ್ಲ ನೆರವೇರುತ್ತಂತೆ. ಬನ್ನಿ ವಿಶೇಷತೆ ಕೇಳೋಣ ಯಾರನ್ನ. ಈ ಬಸ್ಸುನು ಬರುತ್ತೆ ಉಡುಸ್ಲಮ್ಮನ ದೇವಸ್ಥಾನಕ್ಕೆ, ಬ ಕೆ ಎಸ್ ಆರ್ ಟಿನೂ ಪಕ್ಕದಲ್ಲೇ ಬಂದು ಹೋಗ್ತಾ ಇದೆ ನೋಡಿ ಸ್ನೇಹಿತರೆ. ಆಯ್ ರೈತ ಬಾಂಧವರೇ, ಕುಟುಂಬಸ್ಥರೇ, ವೀಕ್ಷಕರೇ, ಬೆಂಗಳೂರೆಲ್ಲ ನೋಡ್ತಾ ಇಂಥ ವೀಕ್ಷಕರು, ಯಜಮಾನ್ರ ಹತ್ರ ನಮಸ್ಕಾರ ಯಜಮಾನ್ರೇ.
ಒಳ್ಳೇದು.
ಆ, ಇವತ್ತು ಉಡುಸ್ಲಮ್ಮ ದೇವಸ್ಥಾನ ಹತ್ರ ಬಂದಿದ್ದೀವಿ. ನೀವು ಇದೇ ಊರವರಾ?
ಹಾಂ, ಇದೇ ಜಮೀನ್ದಾರ.
ಹಾಂ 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 ಇಲ್ಲೇನೆಲ್ಲ ಸತ್ಯತೆ ನಡೀತಾ ಇದೆ ಹೇಳಿ ಸ್ವಲ್ಪ.
ಸತ್ಯ ನಡೀತೈತೆ.
ಹಾಂ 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 ಹಾಂ
ವರ್ಷಕ್ಕೊಂದು ಪಟ್ಟು ಒಂದು ಆರುನೂರು ಏಳ್ನೂರು ಕುರಿ ಬೀಳ್ತವೆ.
ಆರ್ನೂರು ಕುರಿ ಬೀಳ್ತಾವ?
ಹಾಂ, ಏಳ್ನೂರು ಆರುನೂರು ಕುರಿ ಬೀಳ್ತವೆ.
ಹಾಂ, ಜೋರಾಗಿ ಹೇಳಿ ಹಂಗೆ.
ಜೋರಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹಾಂ ಹೇಳಿ.
ಇಲ್ಲಿ ಏನು ನಡೀತೈತೆ ಅಂದರೆ ಸತ್ಯದ ದೇವರೇ ಇದು.
ಹಾಂ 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 ಹ್ಞೂ ಹ್ಞೂ
ಪಂಜನಹಳ್ಳಿ, ಬೂನಹಳ್ಳಿ, ಮಾನಂಗಿ, ಲಕ್ಷ್ಮೀ ಸಾಗರ, ತಾವರೆಕೆರೆ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಕೊನೆ ಆಷಾಢದಾಗೆ ಕುರಿ ಕಟ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ
ಆರತಿ ಮಾಡ್ಕೊಂಡು ಕುರಿ ಕಟ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಇದಕ್ಕೆ ಪೂಜೆ ಮಾಡೋರು
ಐದು ಗಂಟೆಗೆ ನಾವು ಮಾಡ್ತೀವಿ ಅಂದ್ವಲ್ಲ,
ಐದು ಗಂಟೆಗೆ ನೀವೇ ಬರ್ತೀರಾ ನಿಮ್ಮ ಮನೆಯವರು?
ನಾವೇ ಮಾಡಿ ಇಲ್ಲದೆಲ್ಲ ಅಚ್ಚುಕಟ್ಟು ಮಾಡಿ ಹೋಗ್ತೀವಿ.
ಹಾಂ ಹಾಂ ಹಾಂ. ಒಂದು ಫಸ್ಟ್ ಟೈಮ್ ನೀವು ಮಾಡ್ತೀರಾ?
ಹ್ಞೂ, ನಾವು ಮಾಡ್ತೀವಿ.
ಹಾಂ ಹಾಂ.
ನಮ್ಮ ಹೊಲ್ದಾಗೆ ನಮ್ಮ ಹೊಲ್ದಾಗಿರೋದ್ರಿಂದ ನಾವೇ ಮಾಡ್ತೀವಿ.
ಆಮೇಲೆ ಹ್ಞೂ ಹ್ಞೂ ಆಮೇಲೆ ನೀವು ಮಾಡಾದ್ಮೇಲೆ ಯಾರಾದರೂ ಭಕ್ತಾದಿಗಳು ಅವರೇ ಮಾಡ್ಕೊಂಡು ಅವರೇ ವರ ಕೇಳ್ಕೊಬೋದು.
ಹೌದು ಸ್ವಾಮಿ,
ವರ ಕೇಳ್ಕೊಂಡು ಅವ್ರಿಗೆಲ್ಲ ನೆರವೇರಿರೋದಕ್ಕೆ ಕುರಿ ಕೋಳಿ ಎಲ್ಲ ಕೊಯ್ಕೊಂಡು ಅನ್ನದಾನ ಮಾಡಿ ಹೋಗ್ತಾವ್ರಲ್ವಾ?
ಹೌದು ಸ್ವಾಮಿ, ನಿಜ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಇರಿ ಅಣ್ಣ, ನಮಸ್ಕಾರ.
ನಮಸ್ಕಾರ.
ಈ ದೇವರಿಂದ ಬಗ್ಗೆ ವಿಶೇಷತೆ ಭಕ್ತಾದಿಗಳಿಗೆ ಬೆಂಗಳೂರಿಂದ ಮೈಸೂರು ಆ ಕಡೆ ಆಲ್ ಓವರ್ ಕರ್ನಾಟಕದಿಂದ ಬರ್ತಾರೆ. ಅವ್ರಿಗೆ ಈ ರೂಟ್ ಬರೋ ರೂಟು, ಈ ಉಡುಸ್ಲಮ್ಮನ ಸತ್ಯತೆ ಏನಿದೆ ಎಲ್ಲ ಒಂದಿಷ್ಟು ವಿಷಯ ತಿಳಿಸ್ಕೊಡಿ.
ಆಯ್ತು ಸ್ವಾಮಿ, ತಿಳಿಸ್ತೀವಿ.
ಹ್ಞೂ, ಮಾತಾಡಿ.
ಇಲ್ಲಿ ಉಡ್ಸ್ಲಮ್ಮ ಅಂದರೆ ಬೆಂಗಳೂರು ಮೈಸೂರಿಂದ ಬರ್ಬೇಕಂದ್ರೆ ಸಿರಾ ಇಲ್ಲ ಹಿರಿಯೂರು ಬಂದು ಬರಬೇಕು.
ಹಾಂ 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 ಹಾಂ.
ಇಲ್ಲಿ ತಾವರೆಕೆರೆ ಗ್ರಾಮ, ದ್ವಾರಳು ಹೋಬಳಿ, ಇಲ್ಲೇ ಗೊಲ್ರಟ್ಟಿ, ದ್ವಾರಳು ಗೊಲ್ರಟ್ಟಿ ಹತ್ರ ಇರೋದು ಉಡುಸ್ಲಮ್ಮ.
ಹ್ಞೂ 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 ಹ್ಞೂ
ಇಲ್ಲಿ ಪ್ರತಿಯೊಂದು ಕಾರ್ಯ ನಡೀತವೆ.
ಹ್ಞೂ ಹ್ಞೂ ಹ್ಞೂ.
ನೀವೇನೇ ಮಾಡ್ತೀವಿ ಅಂದರೂ ಇಲ್ಲಿ ಕಲ್ ಮೇಲೆ ಕುತ್ಕೊಬೇಕು ಅಂದರೆ ಹರಕೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದು ನಿಮಗೆ ಬಲಗಡೆಗೆ ತಿರುಗಿಸಿದ್ರೆ ಪಕ್ಕ ನೆರವೇರುತ್ತೆ.
ಹಾಂ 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 ಹಾಂ.
ಇಲ್ಲ ಅಂದರೆ ಇನ್ನೊಂದು ಸರಿ, ಒಟ್ಟು ಮೂರು ಸರಿ ಟೈಮ್ ಇರುತ್ತೆ, ಮೂರು ಸರಿ ಬರಬೇಕು.
ಹ್ಞೂ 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 ಹ್ಞೂ
ಅದು ತಿರುಗಿತು ಅಂದರೆ ನಿಮಗೆ ಕೆಲಸ ಆದಂಗೆ.
ಹ್ಞೂ ಹ್ಞೂ ಹ್ಞೂ.
ಅದು ಯಾವತ್ತೂ ಮೋ ಯಾರಿಗೂ ಮೋಸ ಮಾಡಿಲ್ಲ ಇಲ್ಲವರೆಗೂ.
ಹಾಂ ಹಾಂ ಹಾಂ.
ನಿಮಗೆ ಕೆಲಸ ಆದಮೇಲೆ ಅದೇನು ಬರ್ತೀರೋ ಅವತ್ತು ಹರಕೆ ಕೊಟ್ಟು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಜನಗಳದ್ದು ಕೋರಿಕೆ ನೆರವೇರಿರೋದಕ್ಕಾಗಿ ಗೋಸ್ಕರ ಎಲ್ಲ ಕುರಿ ಕೋಳಿ ಕಟ್ ಮಾಡಿ ಹತ್ತು ಜನಕ್ಕೆ ಊಟ ಹಾಕಿ ಊಟ ಹಾಕೋದ್ರೆ ಇನ್ನೂ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ.
ಹಾಂ, ಊಟ ಹಾಕಿ ಹೋಗ್ತಾರೆ. ಹಾಂ, ಆಗುತ್ತೆ ಆಗುತ್ತೆ,
ಅವ್ರಿಗೇನೇನು ಮನಸ್ಸಲ್ಲೆಲ್ಲ ಕೋರಿಕೆ ಎಲ್ಲ ನೆರವೇರಿದೆಯಾ?
ನೆರವೇರುತ್ತೆ.
ಎಲ್ಲ ಯಾವ್ಯಾವ ಕಡೆಯಿಂದ ಬರ್ತಾರೆ?
ಮೈಸೂರು, ಬೆಂಗಳೂರು, ಹಾಸನ, ಶಿವಮೊಗ್ಗ, ಭದ್ರಾವತಿ ಸುತ್ತಮುತ್ತಲು ಊರಿಂದಲೂ ಬರ್ತಾರೆ.
ಹ್ಞೂ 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 ಹ್ಞೂ. ಒಟ್ಟಿಗೆ ಆಂಧ್ರದಿಂದನೂ ಬರ್ತಾವ್ರಂತೆ.
ಹಾಂ, ಆಂಧ್ರದಿಂದಲೂ, ಹ್ಞೂ,
ಆಂಧ್ರದಿಂದ ಅನಂತಪುರ, ಹಿಂದೂಪುರ, ರೊಳ್ಳೆ, ಮಡಕಶಿರ, ಆ ಕಡೆ ಗೋರಿಬಿದ್ಲೂರು, ಹಾಂ ಹಾಂ, ಮುಸ್ಲಿಮ್ಸ್ ಒಳಗಾಗಿ ಬರ್ತಾರೆ.
ಹಿಂದೂಪುರ, ಆಮೇಲೆ ಮು ಮುಸ್ಲಿಮ್ಸು ಮುಂತಾಗಿ ಬರ್ತಾರೆ ಇದ್ದವ್ರಿಗೆ. ಹಾಂ, ಬರ್ತಾವ್ರೆ.
ಇಡೀ ಕರ್ನಾಟಕ, ಆಂಧ್ರ, ತಮಿಳ್ನಾಡಿನಿಂದ ಯಾರನ್ನ ಬಂದವರ?
ಕರ್ನಾಟಕನ. ಹಾಂ, ಬರ್ ಹಾಂ ಬಂದಾರ ಸರ್.
ತಮಿಳ್ನಾಡಿನಿಂದಲೂ ಬಂದಿದ್ದಾರೆ.
ಹಾಂ, ಬಂದಾರ ಬಂದಾರೆ.
ಹ್ಞೂ ಹ್ಞೂ ಹ್ಞೂ. ಒಟ್ಟಿಗೆ ದೇವಿದು ಒಂದು ಸ್ವಲ್ಪ ವಿಶೇಷತೆ ಹೇಳ್ರಿ. ಎಷ್ಟು ವರ್ಷದಿಂದ ಈ ಥರ ಪೂಜೆ ನಡೀತಾ ಐತೆ?
ಒಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಡೀತಾ ಇದೆ.
ಇಪ್ಪತ್ತೈದು ವರ್ಷದಿಂದ ಇದೇ ಪೂಜೆ ನಡೀತಾ ಇದೆ.
ಹಾಂ ಹಾಂ, ಇದಕ್ಕೆ ಪೂಜಾರಪ್ಪಗಳು ಯಾರೂ ಇಲ್ಲ, ಅವ್ರ ಪಾಡಿಗೆ ಅವರೇ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಹಾಂ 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 ಹಾಂ. ಫಸ್ಟು ನೀವು ಪೂಜೆ ಮಾಡಿ ಹೋಗ್ತೀರಾ?
ಹಾಂ, ಐದು ಗಂಟೆಗೆ ನಮ್ಮ ದೊಡ್ಡಪ್ಪರು ಪೂಜೆ ಮಾಡ್ತಾರೆ.
ಹಾಂ ಹಾಂ. ಒಟ್ಟಿಗೆ ನಿಮ್ಮ ದೊಡ್ಡಪ್ಪ ಬಂದು ಎಲ್ಲ ಗುಡಿಸಿ ಬಳಿದು ಪೂಜೆ ಮಾಡಿ ಆದಮೇಲೆ ಹಾಂ ಹಾಂ, ಅವರೇ ಭಕ್ತಾದಿಗಳು ಬಂದು ಅವರೇ ಪೂಜೆ ಮಾಡಿಕೊಂಡು ಅವರೇ ಹೂನಾರ ಹಾಕ್ಕೊಂಡು ಅವರೇ
ಹಾಂ ಹಾಂ, ಪೂಜೆ ಮಾಡಿ ಆದಮೇಲೆ ಮುಕ್ತದವರು. ಹಾಂ, ಅವರೇ ಪೂಜೆ ಮಾಡ್ಕೊಂಡು ಹ್ಞೂ ಹ್ಞೂ ಅವರೇ ಪೂಜೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವರು ಹೋಗ್ಬೋದು,
ಹ್ಞೂ ಹ್ಞೂ ಅವರೆಲ್ಲ ಮಾಡಿಕೊಂಡು ಅವ್ರ ಕೋರಿಕೆ ಎಲ್ಲ ನೆರವೇರಿಸ್ಕೊಂತಾವ್ರೆ.
ನೆರವೇರುತ್ತೆ. ಆಮೇಲೆ ಇಲ್ಲಿ ಏನ ಕುರಿ ಕೋಳಿ ಕೊಯ್ದರೆ ಅನ್ನ ಮೊಸರು ಮಾತ್ರ ಎಡೆ, ಅನ್ನ ಮೊಸರು ಎಡೆ, ಮೊಸರು ಕುರಿ ಕೋಳಿದು ಎಡೆ ಹಾಕಿ ಶಮಲ್ಲ.
ಹ್ಞೂ ಹ್ಞೂ. ಹಾಂ, ಅನ್ನ ಮೊಸರು ಎಡೆ ಹಾಕ್ಬೇಕು. ಹ್ಞೂ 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 ಅನ್ನ ಮೊಸರು ಎಡೆ ಹಾಕಿ ಕುರಿ ಕಡ್ದು ಮಟನ್ ಊಟ ಅಲ್ಗೂ ಕೊರ
ರಕ್ತ ಅಷ್ಟೇ ಅಷ್ಟೇ. ಹಾಂ, ಇಲ್ಲ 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 ಇಲ್ಲೇ ಏನು ಎಡೆ ಪಡೆ ಇಲ್ಲ ಅದು.
ಹಾಂ ಹಾಂ ಎಡೆ ಏನು ಇಕ್ಕಂಗಿಲ್ಲ, ಮೊಸರನ್ನ ರಕ್ತ ಮೊಸರನ್ನ ನಮಗೆ ಇಷ್ಟು ನೈವೇದ್ಯ.
ಇಲ್ಲ, ಹಾಂ, ರಕ್ತ ಅಷ್ಟೇ. ಹಾಂ ಹಾಂ, ಇಲ್ಲ ಊರಿಗಾದ್ರೂ ಊರಿಗಾದ್ರೂ ತಗೊಂಡೋಗ್ಬೋದು, ಇಲ್ಲ ಇಲ್ಲೇ ಆದ್ರೂ ಮಾಡ್ಕೊಂಡು ಉಣ್ಬೋದು.
ಹ್ಞೂ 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 ಒಟ್ಟಿಗೆ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾವ್ರೆ.
ಹಾಂ, ಹೋಗ್ತಾವ್ರಿ, ಚೆನ್ನಾಗಿ ಇಂಪ್ರೂವ್ ಆಗೈತೆ, ಪರವಾಗಿಲ್ಲ.
ಹಾಂ ಹಾಂ ಹ್ಞೂ ಇದಕ್ಕೆ ದೇವಸ್ಥಾನ ಯಾಕೆ ಕಟ್ಟಿಲ್ಲ?
ದೇವಸ್ಥಾನ ಕಟ್ಟಿಸೋಣಲ್ಲ ಇದು.
ದೇವಸ್ಥಾನ
ಹಾಂ ಹಾಂ, ಹಿಂಗೆ ಬಯಲಾಗಿರ್ಬೇಕು ಅಂತ.
ಓ ಹಿಂಗೆ ಬೈಲಲ್ಲೇ ಇರಬೇಕು.
ಹಾಂ ಹಾಂ,
ಹಾಂ ಹಾಂ ಈ ಒಟ್ಟಿಗೆ ದೇವಸ್ಥಾನ ಕಟ್ಟಕ್ಕೆ ಹೋಗಿದ್ರಾ ಯಾವಾಗನ?
ಇಲ್ಲಿಲ್ಲ, ಕಟ್ಟಂಗಿಲ್ಲ.
ಒಟ್ಟು ಕಟ್ಟಂಗಿಲ್ಲ. ಅದೇನೋ ಒಂದು ದೇವ್ರನ್ನ ಕಲ್ಲು ಯಾರೋ ಹೊತ್ಕೊಂಡು ಹೋದ್ರು, ಹೊತ್ಕೊಂಡು ಹೋಗುವಾಗ ಅರ್ಧ ದಾರಿಗೆ ಅಲ್ಲಿ ಎಲ್ಲ ರಕ್ತ ಕಕ್ಕಿ ಸೊತ್ತಿದ್ರು ಅಂತ ಹೇಳಿದ್ರು, ಅದು ಸತ್ಯನಾ?
ಅದು ನಮ್ಗೊಂದು ಸ್ವಲ್ಪ ಮಾಹಿತಿ ಗೊತ್ತಿಲ್ಲ.
ಅದೇ ಯಾರೋ ಒಂದು ಮೊಬೈಲಲ್ಲಿ ಬಂದಿತ್ತು.
ಹಾಂ, ಗೊತ್ತಿಲ್ಲ.
ಒಟ್ಟಿಗೆ
ಸುತ್ತಮುತ್ತಲು ಕರ್ನಾಟಕದಿಂದ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ ಒಟ್ಟು ಆಲ್ ಓವರ್ ಕರ್ನಾಟಕದಿಂದ ಬರ್ತಾರೆ.
ಹಾಂ, ಬರ್ತಾರೆ,
ಒಟ್ಟಿಗೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ.
ಬಾ ಪರಿಹಾರ ಇರುತ್ತೆ.
ಹ್ಞೂ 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 ಅದೇ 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 ಹ್ಞೂ ಹ್ಞೂ ಸ್ನೇಹಿತರೆ, ಎಲ್ಲ ವಿಷಯತೆ ಕೇಳಿದರು.
Thanks.
ಅವರು ದೊಡ್ಡಪ್ಪ ಅವರು ಪೂಜೆ ಮಾಡ್ತಾರಂತೆ. ಎಲ್ಲ ಬಂದು ಕಷ್ಟಗಳು ಯಾವುದೇ ಕೋರ್ಟು ಕಚೇರಿ ಎಲ್ಲ ನೆರವೇರಿಸ್ಕೊಡ್ತಾಳ ತಾಯಿ.
ಹಾಂ, ನೆರವೇರಿಸ್ಕೊಡುತ್ತೆ ಕಚೇರಿ.
ಕೋರ್ಟು ಕಚೇರಿ, ಜಮೀನು, ಸಾಲ, ಮದುವೆ, ಸಂತಾನ ಎಲ್ಲ ಮಕ್ಳು ಮಕ್ಳಿಲ್ದವ್ರಿಗೆಲ್ಲ ಮಕ್ಕಳಾಗಿದೆ.
ಪ್ರ ಹಾಂ, ಪ್ರತಿಯೊಂದು ಪ್ರತಿಯೊಂದು ನೆರವೇರಿಸುತ್ತೆ. ಹಾಂ ಹಾಂ ಹಾಂ, ಕೊಡುತ್ತೆ.
ಮದುವೆ ಆಗಂಥವ್ರಿಗೆ ಕೂತ್ಕೊಂಡು ಹೋದ್ರು ಮದುವೆ ಆಗಿದೆ.
ಹಾಂ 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 ಹಾಂ, ಈ ತಾಯಿ ನಮ್ಮಮ್ಮನ್ನ ನಡ್ಕೊಂಡ್ರೆ ಅವ್ರ ಕಷ್ಟ ಪರಿಹಾರ ಆಗುತ್ತೆ.
ಎಲ್ಲ ಒಟ್ಟಿಗೆ ಅವ್ರವ್ರ ಕಷ್ಟಗಳು ಏನೇನು ಕೇಳ್ಕೊಳ್ತಾರೆ ಅದೆಲ್ಲ ಹಾಂ ಹಾಂ ಒಟ್ಟಿಗೆ ಅಮ್ಮನ್ನ ನಡ್ಕೊಂಡವರು ಸತ್ಯತ್ವಾಗಿ ಎಲ್ಲ ಕಷ್ಟ ದೂರ ಆಗುತ್ತೆ ಅಂತ ಹೇಳ್ತೇವೆ.
ಹಾಂ, ನಡ್ಕೊಬೇಕು. ಹ್ಞೂ, ಹೌದೌದು. ಈಗ ಒಂದು ಸರಿ ಬಂದಿದ್ನಿ ನಮ್ಗೇನು ಆಗಿಲ್ಲ ಅಂತ ತಿಳ್ಕೊಂಬಾರ್ದು.
ಹ್ಞೂ ಹ್ಞೂ ಒಂದು ಐದು ಹತ್ತು ಸರಿ ಬಂದು ತಿಳ್ಕೊಂಡು ಮೂರು ಸರಿ ಮೂರು ಮೂರು ವಾರ ಬರಬೇಕು.
ಬರ್ಬೇಕು, ಒಂದ್ಸಲ, ಎರಡು ಸಲ, ಮೂರು ಸಲ ಬಂದು ಹೋಗ್ಬೇಕು. ಹಾಂ ಹಾಂ ಹ್ಞೂ, ಮೂರು ಸರಿ. ಹಾಂ, ಮೂರು ವಾರ.
ಮೂರು ವಾರ ಐದು ವಾರ ಬಂದರೆ ಎಲ್ಲ ಸತ್ಯತೆ ಎಲ್ಲ ಗೊತ್ತಾಗುತ್ತಲ್ವ?
ಹಾಂ ಹಾಂ, ಪರಿಹಾರ.
ಹ್ಞೂ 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 ಎಲ್ಲರಿಗೂ ಕಷ್ಟಗಳು ಪರಿಹಾರ ಆಗಿದೆ.
ಹೌದು, ಹಾಂ, ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಅಣ್ಣ, ನಮಸ್ಕಾರ.
Thanks.
ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ನೀವು ಬನ್ನಿ. ಬೆಂಗಳೂರು ಸುತ್ತಮುತ್ತ ಎಲ್ಲೇ ಇದ್ದು ಬಂದು ಈ ಕಾರ್ಯವನ್ನು ಯಶಸ್ಸುಗೊಳಿಸ್ಕೊಳ್ಳಿ. ನೋಡಿ ರೈತ ಬಾಂಧವರೇ, ಕುಟುಂಬಸ್ಥರೇ, ಈಗ ಅಮ್ಮನ ಮುಖ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ. ಆಗ್ಲೇ ಜನ ಸಂಕರಣೆ ಇತ್ತು, ಉಡುಸ್ಲಮ್ಮ ದೇವಿ ಮುಖ ಚೆನ್ನಾಗಿ ಕಾಣಿಸ್ತಾ ಐತೆ. ಎಲ್ಲ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. ಬನ್ನಿ, ಮೈಸೂರು, ತುಮಕೂರು, ಆಂಧ್ರ, ತಮಿಳ್ನಾಡು ಎಲ್ಲೇ ಆಗಿರ್ಲಿ ಬಂದು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಮದುವೆ ಆಗದಿದ್ದವ್ರಿಗೆ ಮದುವೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳು, ಜಮೀನು, ಕೋರ್ಟು, ಕಚೇರಿ ಯಾವ್ದನ ಸಮಸ್ಯೆ ಇದ್ರೆ ಬಂದು ಇಲ್ಲಿ ನೆರವೇರಿಸ್ಕೊಳ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಶಿರಾದ ಹತ್ರ ದ್ವಾರಾಳ ಅಂತ ನೋಡಿ. ಅಮ್ಮ ಅವ್ರು ತಿರುಗ್ತಾವ್ರೆ, ಇದೇ ತರ ತಿರುಗಿರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತಂತೆ. ಹ್ಮ್ ಏನಾನ ಕೂರ್ತ್ಕೊಂಡು ಈ ತರ ಕೇಳ್ಕೊಂಡ್ರೆ ತಿರುಗುತ್ತಂತೆ. ಬಲಭಾಗಕ್ಕೆ ತಿರುಗಿರೆ ನಿಮ್ಮ ಕಷ್ಟಗಳು ನೆರವೇರುತ್ತೆ ಅಂತ ಹೇಳ್ತಾವ್ರೆ. ಹ್ಮ್ ನೋಡಿ, ಉಳ್ಸ ಎಲ್ಲ ಜನ ಜಂಗುಳಿ ಜಾಸ್ತಿ ಇದೆ.
ಇಲ್ಲಿ ನಿಮ್ಮ ಹರಕೆಗಳನ್ನ ಏನನ ಪರಿಹಾರ ಆಗಬೇಕು ಅಂದರೆ ಇದು ಹಸಿರು ಬಟ್ಟೆಯಲ್ಲಿ ಬಳೆ ಮಡ್ಲಕ್ಕಿ ಟೈಪ್ ಕಟ್ಕೊಬಂದು ಹರಕೆ ಕಟ್ಟಿ ಹೋದ್ರೆ ಮುಂದಿನ ದಿನಗಳಲ್ಲಿ ಬಂದಾಗ ನಿಮ್ಮ ಹರಕೆಗಳು ನೆರವೇರುತ್ತೆ ಅಂತ ಹೇಳ್ತಾವ್ರೆ ಭಕ್ತಾದಿಗಳು. ನಮಸ್ಕಾರ ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರ?
ಹ್ಞೂ ನಮಸ್ಕಾರ. ನಾವು ಸಿರಾದ ಆ ಕಡೆಯಿಂದ, ಕೆಂಚಪ್ಪನಹಳ್ಳಿ.
ಯಾವ ಊರು ನಿಮ್ಮದು? ಕೆಂಚಪ್ಪನಹಳ್ಳಿ.
ಹ್ಞೂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಈಗ ಸುಮಾರು ಎರಡು ವರ್ಷ ಗಿಟ್ಲು
ಎರಡು ವರ್ಷದಿಂದ ಬರ್ತಾ ಇದ್ದೀರಾ?
ಎರಡು ವರ್ಷ ಗಿಟ್ಲು ಬರ್ತಾಯಿದ್ವಿ. ನಮ್ಮನ್ನೆಲ್ಲ ನೆಡ್ಸ್ಕೊಟ್ಟೈತೆ, ನಮ್ಮ ಕೆಲಸ ಎಲ್ಲ ನೆಡ್ಸ್ಕೊಟ್ಟೈತೆ.
ಹಾಂ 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 ಏನು ಅಂದ್ಕೊಂಡಿದ್ರಿ ನೀವು ಮನಸ್ಸಲ್ಲಿ?
ನಾವಿನ್ನು ನಾವು ಏನು ಕೆಲಸ ನೆಡ್ಸ್ಕೊಟ್ರೆ ನಿಮಗೆ ನೀವು ಹಣ್ಕಾಯಿ ಮಾಡಿಸ್ಕೊಂಡಿದ್ದು ನೆಡ್ಸ್ಕೊಂಡಿದ್ವಿ, ಅದರಂತೆ ಮಾಡಿಕೊಡ್ತಾರೆ ನಮಗೆ.
ಹಾಂ ಹಾಂ ನಿಮ್ಮ ಮಕ್ಕಳು ಮರಿ ಕಷ್ಟ ಪರಿಹಾರ ಆಗಬೇಕು.
ಹ್ಞೂ ಹ್ಞೂ ಎಲ್ಲ ಎಲ್ಲ ಪರಿಹಾರ ಇದು ಮಾಡೈತೆ.
ಹಾಂ ಹಾಂ ನಿಮ್ಮ ಮಕ್ಕಳು ಬಗ್ಗೆ ಕೇಳಕ್ಕೆ ಬಂದಿದ್ರಾ ಇಲ್ಲ ಜಮೀನು?
ಹ್ಞೂ ಮಕ್ಕಳು ತಮ್ಮ ಮೊಮ್ಮಗಳ ಬಗ್ಗೆ ಕೇಳಕ್ಕೆ ಬಂದಿದ್ವಿ.
ಹಾಂ ಹಾಂ ಮದುವೆ ವಿಚಾರನ ಇಲ್ಲ?
ಹ್ಞೂ ಮದುವೆ ವಿಚಾರ
ಮದುವೆ ವಿಚಾರ ಕೇಳಿದ್ಕೆ ಆಗೋಯ್ತಾ?
ಆಗ್ತೈತೆ, ಕೊಟ್ಟೈತೆ ಅಮ್ಮಗೆ ಆಗುತ್ತೆ.
ಹಾಂ ಹಾಂ ಒಟ್ಟಿಗೆ ಮದುವೆ ವಿಚಾರ ಇಟ್ಕೊಂಡು ಬಂದು ನೀವು ಕೋರ್ತ್ಕೊಳ್ತಾ ಇದ್ದೀರಾ.
ಆಯ್ತು,
ಹಾಂ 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 ಒಟ್ಟಿಗೆ ಬಂದು ಎಲ್ಲ ಕೇಳ್ಕೊಂಡು ಹೋದರೆ ಅಮ್ಮ ನೆರವೇರಿಸ್ತಾಳೆ.
ಎಲ್ಲ ಎಲ್ಲ ನೆರವೇರಿಸಿ.
ಹ್ಞೂ ಹ್ಞೂ ನೋಡಿ, ಕೆಲವು ಜನಕ್ಕೆಲ್ಲ ಬರ್ರಿ ಅಂತ ಹೇಳಿ ನೀವುನ.
ಹ್ಞೂ ಹೇಳ್ತೀವಿ ನಾವು.
ಅದೇ ಬನ್ನಿ, ನಮ್ಮ ಕಷ್ಟ ಪರಿಹಾರ ಆಗಿದೆ, ನೀವು ನೆರವೇರಿಸ್
ಆಗೈತೆ ಎಲ್ಲನೂ ನಮ್ಮ ಕಷ್ಟ ಪರಿಹಾರ ಆಗಿದೆ, ಎಲ್ಲನೂ ಇದಾಗೈತೆ, ಬನ್ನಿ
ಎಲ್ಲ ಎಲ್ಲ ಕಡೆಯಿಂದಲೂ ಬನ್ನಿ ಅಂತ ಹೇಳಿ ನೀವು.
ಎಲ್ಲ ಕಡೆಯಿಂದಲೂ ಇದು ಮಾಡ್ಬೋದು ಅಮ್ಮನಿಗೆ
ಹಾಂ ಹಾಂ ಬಂದು ನೆರವೇರಿಸ್ಕೊಂಡು ಹೋಗಿ.
ನೆರವೇರಿಸ್ಕೊಂಡು ಅದು ಕಣ್ಣ ಕೈ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಹೋದ್ರೆ ಎಲ್ಲನೂ ನೆರವೇರಿಸ್ಕೊಡುತ್ತೆ.
ಹ್ಞೂ ಹಾಂ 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 ಒಟ್ಟಿಗೆ ಎರಡು ವರ್ಷದಿಂದ ಬಂದಿದ್ದೀರಾ, ನಿಮಗೆ ಏನೋ ಒಂದು ಕಷ್ಟ ಪರಿಹಾರ ಆಗಿದೆ.
ಹ್ಞೂ ಎರಡು ವರ್ಷಗಟ್ಟಲು ಬರ್ತಾಯಿದ್ದೀವಿ ನಾವು, ಪರಿಹಾರ ಆಗಿದೆ.
ಒಂದು ರೂಪಾಯಲ್ಲೇ ಐವತ್ತು ಪೈಸ್ ಭಾಗ,
ಒಂದು ರೂಪಾಯಿ ಭಾಗನೂ ಮಾಡೈತೆ ಅಮ್ಮ,
ಓ ಒಂದು ರೂಪಾಯಿ ಭಾಗನೂ ಮಾಡೈತೆ ನಿಮಗೆ.
ಮಾಡೈತೆ.
ಹಾಂ ಹಾಂ ಕೆಲವ್ರಿಗೆ ಐವತ್ತು ಪೈಸಾ ಭಾಗ, ಕೆಲವ್ರಿಗೆ ಇಪ್ಪತ್ತೈದು ಪೈಸೆ ಭಾಗ ಆಗೈತೆ.
ಹ್ಞೂ ನಾವು ಏನು ಗುರ್ತ್ಕೊಂಡಿದ್ದೀವಿ ಅದರಂತೆ ಒಂದು ರೂಪಾಯಿ ಭಾಗನೂ ಮಾಡಿಕೊಟ್ಟೈತಮ್ಮ,
ಹಾಂ ಹಾಂ ನಿಮಗೆಲ್ಲ ನೆರವೇರೈತೆ.
ನೆರವೇರಿ.
ಹ್ಞೂ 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 ಓಕೆ, ನಮಸ್ಕಾರ ಯಜಮಾನ್.
ನಮಸ್ಕಾರ.
ನಮಸ್ಕಾರ ಯಜಮಾನ್ರೆ, ಎಲ್ಲಿಂದ ಬಂದಿದ್ದೀರಾ?
ಹಾಂ, ನಮಸ್ತೆ. ಹೊಸಕೆರೆ.
ಓ, ಹೊಸಕೆರೆಯಿಂದ.
ಹಾಂ,
ಈ ಹಳಬ್ರ ಹೊಸ್ದಾಗಿ ಬಂದಿದ್ದೀರಾ?
ಹೊಸ್ದಾಗಿ ಬಂದಿದ್ದೀವಿ.
ಏನಕ್ಕೋಸ್ಕರ ಕೋರ್ಟ್ಗೆ ಮಾಡ್ಕೊಳಕ್?
ಮಕ್ಕಳಿಗೆ ಮಕ್ಕಳಿಲ್ಲ.
ಹಾಂ ಹಾಂ
ಒಂಬತ್ತು ವರ್ಷ ಆಯ್ತು ಒಬ್ಬನಿಗಾಗಿ, ಒಬ್ಬನಿಗೆ ಆರು ವರ್ಷ ಆಗೈತೆ, ಅವನಿಗೆ ಮಕ್ಕಳಿಲ್ಲ.
ಹಾಂ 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 ಹಾಂ
ಹೆಣ್ಮಗಿಗೆ ಕಿರುಕುಳ ಕೊಡ್ತೈತೆ, ಕೊಡ್ತಾವ್ರೆ, ಆಗ್ಯಾವೆ.
ಹಾಂ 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 ಅದೇ ಮಕ್ಕಳಾಗಿಲ್ಲ. ಹಾಂ
ಕಿರುಕುಳ ಬೇರೆ ಅದಕ್ಕೂ ಇನ್ನೊಂದಕ್ಕೂ ಇದು ಮಾಡ್ಕೊಂಡು ಕಿರುಕುಳ ಕೊಡ್ತಾವ್ರೆ.
ಹಾಂ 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 ಹಾಂ
ಅದನ್ನ ನೆರವೇರಿಸ್ಬೇಕು ಅಂತ.
ಒಟ್ಟಿಗೆ ನಿಮ್ಮ ಮಕ್ಕಳಿಗೆ ಒಂಬತ್ತು ವರ್ಷ ಮಕ್ಕಳಾಗಿಲ್ಲ, ಇಲ್ಲಿಗೆ ಬಂದು ಕೂತ್ಕೊಂಡು ಹೋಗಿ ಮಕ್ಕಳು ಸಂತಾನ ಆದಮೇಲೆ ಅನ್ನದಾನ ಏನಾನ ಒಂದು ಮರಿ ಊಟ ಮಾಡಿಸಿ, ಮಕ್ಕಳು ಆದರೆ ಮರಿ ಊಟ ಮಾಡಿಸಿ ಅಮ್ಮನವ್ರಿಗೆ ಸೇವೆಯನ್ನು ಸಲ್ಲಿಸಿ ನಿಮ್ಮ ಕಷ್ಟನೂ ನೆರವೇರಿಸ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರ ಬಂದಿದ್ದೀರಾ ಹೊಸಕೆರೆಯಿಂದ.
ಹಾಂ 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 ಹಾಂ
ಹಾಂ ಹಾಂ ಹಾಂ ಅದೇ ಇಲ್ಲಿ ಮಧುಗಿರಿ ಪಕ್ಕೆ ಹೊಸಕೆರೆ.
ಹಾಂ ಹಾಂ ಹಾಂ.
ಓಕೆ.
ಹಾಂ ಹಾಂ ಹೊಸಕೆರೆಯಲ್ಲೇನಾ ಇಲ್ಲ ಆಳೂರ ಯಾವುದು?
ಬಸವನಹಳ್ಳಿ ಅಂತ, ಗೊಲ್ರೆಡ್ಡಿ.
ಓ, ಬಸವನಹಳ್ಳಿ.
ಹಾಂ.
ಹಾಂ ಹಾಂ ಯಾದವ ವಂಶಸ್ತ್ರ ನೀವು?
ಗೊಲ್ರು.
ಅದೇ ಯಾದವ ವಂಶಸ್ಥರು, ಯಾದವ ವಂಶಸ್ಥರು, ಅದೇ ಅದೇ ಗೊಲ್ಲರು ಅಂದರೆ ಯಾದವ ವಂಶಸ್ಥರು.
ಹಾಂ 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 ಹಾಂ
ಹ್ಞೂ ನೋಡಿ, ಹೊಸಕೆರೆಯಿಂದ ಬಂದವ್ರು ಯಜಮಾನ್ರು, ಯಾದವ ವಂಶಸ್ಥರು. ಅವ್ರ ಮಕ್ಳಿಗೇನೋ ಒಂಬತ್ತು ವರ್ಷ ಮಕ್ಕಳಾಗಿಲ್ವಂತೆ. ಮಕ್ಕಳಿಗೆ ಏನೋ ಒಂದು ಮಕ್ಕಳಾಗಲಿ ಅಂತ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ವ?
ಹ್ಞೂ ಹ್ಞೂ
ಏನೋ ಮಕ್ಕಳು ಮಕ್ಕಳಾದ್ಮೇಲೆ ಏನೋ ಒಂದು ನೆರವೇರಿಸ್ತೀರ.
ಹ್ಞೂ ಹ್ಞೂ
ಒಳ್ಳೇದಾಗಲಿ ನಿಮಗೆ, ಮಕ್ಕಳು ಬೇಗ ಆಗಲಿ ನಿಮ್ಮ ಮಕ್ಕಳಿಗೆ.
ಹ್ಞೂ
ಏನೋ ಆ ತಾಯಿನೂ ನಾನು ಕೇಳ್ತಾ ಇದ್ದೀನಿ, ಆ ತಾಯಿಯಿಂದ ನಮ್ಮ ಕಡೆಯಿಂದ ನಿಮಗೂ ಮಗನಿಗೆ ಬೇಗ ಮಕ್ಕಳಾಗಲಿ ಸಲ್ಲಿಸಲಿ.
ಹ್ಞೂ ಅಷ್ಟೇ.
ಧನ್ಯವಾದ ಯಜಮಾನ್ರೆ.
ಹಾಂ, ಆಯ್ತು.
ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಬಂದು ಕಷ್ಟಗಳನ್ನು ಪರಿಹಾರ ಮಾಡ್ಕೊಂಡೋಗಿ. ಉರುಸ್ಲಮ್ಮ ದೇವಿ ದ್ವಾರಾಳ ಹತ್ರ ಇರುವಂಥ ದೇವಿಗೆ ಬಂದು ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ಕೊಂಡು ಹೋಗಿ, ಎಲ್ಲ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.